ಹೇಳಿ.
ಏನಂದರೆ ಜನಗಳಿಗೆ ಉದ್ಧಾರ ಆಗಬೇಕು, ಒಂದು ಒಳ್ಳೇದಾಗಬೇಕು.
ಓಕೆನಾ? ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ಸರ್ ನಮಸ್ಕಾರ.
ಹೇಳಿ,
ಯಾವ ಪಕ್ಷ ಬಂದರೆ ಒಳ್ಳೇದು ಸರ್?
ಯಾವ್ದು ಬಂದ್ರೂ ಒಳ್ಳೇದೇ ಸರ್,
ಓಕೆ, ಹೌದು,
ಯಾವ್ದು ಬಂದರೂ ಒಳ್ಳೇದೇ. ಜನಗಳಿಗೂ ಉದ್ಧಾರ ಮಾಡಬೇಕು, ಒಂದು ಒಳ್ಳೇದು ಮಾಡಬೇಕು, ಒಂದು ಇದಾಗಬೇಕು. ಅದು ಅವ್ರ ಮಾನವೀಯತೆ ಇಟ್ಕೊಂಡು ಅವ್ರು ಮಾಡಬೇಕು. ನಾವು ಕೇಳೋದಲ್ಲ, ನಾವು ಹೇಳೋದಲ್ಲ. ಅವರು ಜನಗಳಿಗೋಸ್ಕರ ಬಂದು ನಿಂತು ನಮ್ಮನೆ ಹತ್ರ ಕೈ ಮುಗೀತಾರೆ. ಮುಗಿದ್ಮೇಲೆ ಗೆದ್ದ ಮೇಲೆ ಅವ್ರು ನಮ್ಮನೆ ಹತ್ರ ಬರೋಲ್ಲ, ಏನೂ ಮಾಡೋಲ್ಲ. ಆದರೆ ಅವರು ಮಾನವೀಯತೆ ಮಡಿಕೊಂಡು ಏನಾರು ಮಾಡಿದ್ರೆ ಜನಗಳಿಗೆ ಒಳ್ಳೆಯದಾಗುತ್ತೆ.
ಓಕೆ, ಹಾಂ ಹಾಂ. ಸೊ ನೀವು ನೋಡಿರ್ತೀರಲ್ವಾ ಈಗ ಸಿದ್ದರಾಮಯ್ಯ ಆಡಳಿತ ಎಲ್ಲ?
ಮಾಡಿದ್ದಾರೆ ಅವರು. ಏನು ಅವರ ಐದು ಕಾರ್ಯಕ್ರಮ ತಂದಿದ್ದರು, ಮಾಡಿದ್ರು. ಒಬ್ಬರು ಒಳ್ಳೆಯದು ಆಗಿರ್ಬೋದು, ಕೆಟ್ಟದ್ದು ಆಗಿರ್ಬೋದು. ಬಡವ್ರಿಗಂತೂ ಒಳ್ಳೆಯದಾಗಿದೆ. ದುಡ್ಡು ತಗೊಂಡಿದ್ದಾರೆ, ತಿಂದಿದ್ದಾರೆ, ಸುಳ್ಳು ಹೇಳ್ಬಾರ್ದು. ಅವ್ರು ಮಾಡಿ ಹೇಳಿದ ತಕ್ಕಂಗೆ ನಡ್ಕೊಂಡ್ರು, ಮಾಡಿದ್ರು ಅಲ್ವೇ? ಅಷ್ಟೇ ಬೇಕಾಗಿರೋದು.
ಸರ್ ನೀವು ಈಗ ಈಗ ಒಂದು ವೃತ್ತಿಯಲ್ಲಿದ್ದೀರಾ.
ಹೌದು.
ಸೊ ನಿಮ್ಮ ಒಂದು ವೃತ್ತಿಯಲ್ಲಿ ನಿಮ್ಗೆ ಬೇಕಾಗಿರೋ ಬೆನಿಫಿಟ್ಸ್ ಎಲ್ಲ ಬರ್ತಿದೆಯಾ ಗೌರ್ಮೆಂಟ್ ಕಡೆಯಿಂದ?
ಇಲ್ಲ, ನಾವು ಮಾಡೋದು ಪೇಂಟ್ ಕೆಲಸ, ಲೇಬರು.
ಓಕೆ. ಹ್ಞೂ ಹ್ಞೂ.
ಅದು ಗೌರ್ಮೆಂಟಿಂದ ನಮಗೇನು ಸೌಲಭ್ಯ ಬಂದಿಲ್ಲ.
ಈಗ ನಾವೊಬ್ಬ ಡೈಲಿ ಕಾರ್ಮಿಕ, ಡೈಲಿ ನನಗೆ ಅಂತ ಒಂದೊಂದು ಬೆನಿಫಿಟ್ ಮಾಡಿಕೊಡ್ಬೇಕಲ್ಲ ಗೌರ್ಮೆಂಟ್.
ಡೈಲಿ ಕಾರ್ಮಿಕರು ನಾವು. ಮಾಡಿದಲ್ಲ, ಅದು ಕಾರ್ಡ್ ಮಾಡಿಕೊಟ್ಟಿದ್ದಾರೆ.
ಓಕೆ,
ಇದು ಕಾರ್ಮಿಕರ ಕಾರ್ಡು, ಅದರಲ್ಲಿಂದ ಸೌಲಭ್ಯ ಬರ್ತಾಯಿದೆ.
ಏನೇನು ಬರುತ್ತೆ ಸರ್ ಕಾರ್ಮಿಕ?
ಮದುವೆಗೆ ದುಡ್ಡು ಕೊಡ್ತಾಯಿದ್ದಾರೆ, ಎಜುಕೇಷನ್ ಮಕ್ಕಳು ಎಜುಕೇಷನ್ ದುಡ್ಡು ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ 60 ವರ್ಷದವ್ರಿಗೆ ಈ ಪಿಂಚಿನ್ ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ.
ಅದನ್ನು ಮಾಡಿಕೊಡ್ತಾರೆ.
ಓಕೆ. ಸೊ ಈ 2000 ರೂಪಾಯಿ ಎಲ್ಲ ಕೊಡ್ತಾವ್ರಲ್ಲ, ಇದು ಒಳ್ಳೇದಾ ರಾಜ್ಯಕ್ಕೆ?
ರಾಜ್ಯಕ್ಕೇನು ಒಳ್ಳೇದಲ್ಲ ಅದು, ಸೋಂಬೇರಿತನ ಅದು.
ಹ್ಞೂ ಹ್ಞೂ
ಇವಾಗ ನಮ್ಮ ದುಡ್ಡನ್ನ ತೆಗ್ದು ನಮಗೆ ಕೊಡ್ತಾವ್ರೆ, ಇನ್ನೇನು ಅವ್ರು ಏನು ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಒಂದರಲ್ಲಿ ಕೊಟ್ಟರು ಒಂದರಲ್ಲಿ ತಗೊಂಡೋಗ್ತಾ ಇದ್ದಾರೆ ಅಲ್ವೇ?
ಹ್ಞೂ ಹ್ಞೂ
ಇವಾಗ ನೋಡಿ, 2000 ರೂಪಾಯಿ ಹಾಕಿದ್ರು, ಲಿಕ್ಕರೆಲ್ಲ ಜಾಸ್ತಿ ಮಾಡಿದ್ರು, ಅಲ್ಲಿ ಬೆನಿಫಿಟ್ ಅಲ್ಲಿಗೆ ಆಗೋಯ್ತು ಅವ್ರದ್ದು.
ಹ್ಞೂ ಹ್ಞೂ
ಅವರು ಕೈಯಿಂದ ಏನು ಕೊಡ್ತಾಯಿಲ್ಲ.
ಹ್ಞೂ.
ಒಂದರಲ್ಲಿ ತಗೋತಾವ್ರೆ, ಒಂದರಲ್ಲಿ ಎತ್ಕೋತಾ ಇದ್ದಾರೆ, ಒಂದರಲ್ಲಿ ಕೊಡ್ತಾ ಇದ್ದಾರೆ ಅಷ್ಟೇ.
ಓಕೆ. ಸೊ ಯುವಕರ ಎಲ್ಲ ನೀವು ನೋಡಿರ್ತೀರಲ್ವಾ, ಅವ್ರಿಗೆಲ್ಲ ಸರಿ ಕೆಲಸ ಹುದ್ದೆಗಳೆಲ್ಲ ನಡೀತಿದ್ಯಾ
ಅಷ್ಟೇನು ಕೆಲಸಗಳು ನಡೀತಾಯಿಲ್ಲ ಸರ್. ಇವಾಗ ಕೆಲಸ ಎಲ್ಲ ಕಮ್ಮಿ ಆಗಿದೆ, ಕೆಲಸಗಳು ಅಷ್ಟೇನಿಲ್ಲ, ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ.
ಸರ್? ಈಗ ಏರಿಯಾ ಕಾರ್ಪೊರೇಟರ್ ಎಲ್ಲ ಬಂದು ಡೈಲಿ ಕೆಲಸ ಕಾರ್ಯ ಅದೇ ಓಟ್ ಬೇಕು ಅಂದಾಗ ಬರ್ತಾರೆ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಈ ವಾರ್ಡಲ್ಲಂತೂ ಇದ್ದಾರೆ, ಮಾಡ್ತಾರೆ. ನಾವು ಏನು ಹೇಳಿದ್ರು ಬಂದು ಮುಂದೆ ನಿಂತ್ಕೊಂಡು ಮಾಡಿಸ್ತಾರೆ.
ಹೌದಾ ಸರ್?
ಹಸ್ರತ್ ಅವರು ಇದ್ದಾರೆ, ನಮ್ಮ ವಾರ್ಡ್ ಹಸ್ರತ್ ಅವರು.
ಹ್ಞೂ ಹ್ಞೂ
ಅವರು ಬಂದು ಡೈಲಿ ನಮ್ಮ ಎದುರಿಗೆ ಓಡಾಡ್ತಾರೆ. ಕಾರ್ಪೊರೇಟ್ರು ಅಂತಲ್ಲ, ಒಬ್ಬ ಮನುಷ್ಯನಾಗೆ ಓಡಾಡ್ತಾರೆ. ನಾವು ಏನು ಹೇಳಿದ್ರು ಮಾಡ್ತಾರೆ.
ನಿಮ್ಮ ಒಂದು ಹೇಳಿಕೆ ಈ ಎಲೆಕ್ಷನ್ಗೆ ಅಂತ.
ಅದೇ ಹೇಳಿದ್ನಲ್ಲ ಸರ್, ಯಾರ ಪಕ್ಷ ಬಂದ್ರೂ ಒಂದೇ. ಏನಂದರೆ ಜನಗಳ್ಗೆ ಒಳ್ಳೇದು ಮಾಡಬೇಕು ಅಷ್ಟೇ, ಇನ್ನೇನೂ ಇಲ್ಲ. ನಾವಿನ್ನೇನು ಕೇಳ್ತಾಯಿಲ್ಲ ಅವ್ರಿಗೆ ಹಣ ಕೊಡಿ, ಆಸ್ತಿ ಕೊಡಿ ಅಂತೆಲ್ಲ. ಒಂದು ಒಳ್ಳೇದು ಮಾಡಿ, ಒಂದು ಅಭಿವೃದ್ಧಿ ಮಾಡಿ, ಒಂದು ಮಕ್ಕಳು ಎಜುಕೇಷನ್ದು ಇದಕ್ಕೆ ಇದು ಮಾಡಿ ಅಂತ ಕೇಳ್ತಾಯಿದ್ದೀವಿ.
ಹ್ಞೂ ಹ್ಞೂ ಸರಿ, thank you.